ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ ಸೀತೆ ಮಾತೆ.
ನೀನು ಹಾಗೂ ವಾಲಿ ಜೊತೆಗೆ ನಿಂತಾಗ ವಾಲಿ ಯಾರು, ಸುಗ್ರೀವ ಯಾರು ಎಂದು ಕಂಡುಹಿಡಿಯಲಾಗುವುದಿಲ್ಲ.
ರಾಮಚಂದ್ರ, ನಿಮ್ಮ ಮಾತು ಸರಿಯಾಗಿದೆ. ಎಷ್ಟೋ ವರ್ಷಗಳ ಬಳಿಕ ನಮಗೇ ಒಂದೊಂದು ಸಲ ಇಂತಹ ಸಂದಿಗ್ಧ ಉಂಟಾಗುವುದು ಎಂದ ಮೇಲೆ ಮೊದಲ ಸಲ ನೋಡಿದಾಗ ನಿಮಗೆ ಇಂತಹ ಗೊಂದಲ ಉಂಟಾಗುವುದು ಸಹಜ.
ಹಾಗಾದರೆ ಅಜೇಯನೆಂದು ಅಹಂಕಾರದಿಂದ ಮೆರೆಯುತ್ತಿರುವ ಆ ರಾವಣನ ಮೇಲೆ ವಾನರರು ಹೋರಾಡಬಹುದು, ಅವನನ್ನು ಸೋಲಿಸಬಹುದು.
ಆ ವಾಲಿ ನಿಜಕ್ಕೂ ಮಹಾಪರಾಕ್ರಮಶಾಲಿ. ಇವರೇನಾದರೂ ಅವನ ಬೆಂಬಲ ಪಡೆದರೆ?
ಈ ಬಾರಿ ಸುಗ್ರೀವನ ಜೊತೆಗೆ ಬಲಿಷ್ಠನೊಬ್ಬ ಖಂಡಿತ ಇರುತ್ತಾನೆ.
ಬರಲಿ ಬರಲಿ, ಎಂತಹ ಬಲಿಷ್ಠನೇ ಬರಲಿ, ಅವನನ್ನು ಇನ್ನೊಮ್ಮೆ ನನ್ನ ನೆಮ್ಮದಿಯನ್ನು ಕೆಡಿಸದಂತೆ ಆ ಸುಗ್ರೀವನನ್ನು ಮುಗಿಸಿ ಬಂದು ಬಿಡುತ್ತೇನೆ. ನೀನು ಧೈರ್ಯವಾಗಿರು.
ದುಷ್ಟ, ಹೊರಗೆ ಬಾ, ಹೊರಗೆ ಬಾ.
ಪ್ರಭು, ಈಗ ನನ್ನ ಒಂದು ಮಾತು ಕೇಳುವಿರಾ?
ಅದೇನು ಮಾತು ಹೇಳುತ್ತಾರೆ?
ಈ ಸಂದಿಗ್ಧ ಪರಿಸ್ಥಿತಿಯಿಂದ ಪಾರಾಗಲು ಒಂದು ಮಾರ್ಗವಿದೆ.
ಏನದು?
ಈ ಕೂಡಲೇ ಸುಗ್ರೀವನನ್ನು ಕಂಡು ಪ್ರೀತಿಯಿಂದ ಮಾತನಾಡಿ ಅವನಿಗೆ ಯುವರಾಜ್ಯಾಭಿಷೇಕವನ್ನು ಮಾಡುವುದು.
ಆ ದುಷ್ಟ ಸುಗ್ರೀವನಿಗೆ ನಾನು ಯುವರಾಜ ಪಟ್ಟಾಭಿಷೇಕ ಮಾಡಿಸಬೇಕೆ?
ಹೌದು ಸ್ವಾಮಿ, ಎಷ್ಟೇ ಆಗಲಿ ಅವನು ನಿಮ್ಮ ಸೋದರ. ಸೋದರ ದ್ವೇಷ ಎಲ್ಲಿಯವರೆಗೆ? ಇದರಿಂದ ಆ ರಾಮನೊಡನೆ ಮೈತ್ರಿಯು ಶುಭಕರವಾಗುತ್ತದೆ.
ತಾರೆ, ನನಗೇನಾದರೂ ಆಗಿಬಿಡುವುದೆಂಬ ಭಯದಲ್ಲಿ ಆ ದುಷ್ಟ ಸುಗ್ರೀವ ಮಾಡಿದ ತಪ್ಪನ್ನೆಲ್ಲ ಮರೆತು ಬಿಟ್ಟೆಯಾ?
ಏನೋ ವಿಷಗಳಿಗೆ ನಡೆಯಬಾರದು ನಡೆದು ಹೋಯಿತು. ತಮ್ಮನ ತಪ್ಪನ್ನು ಕ್ಷಮಿಸುವುದು ಅಣ್ಣನ ಕರ್ತವ್ಯ. ಅವನು ಎಲ್ಲಿದ್ದರೂ ಹೇಗಿದ್ದರೂ ನಿಮ್ಮ ಸಹೋದರನಲ್ಲವೇ? ಸಹೋದರನಿಗಿಂತ ಹತ್ತಿರದ ಬಂಧು ಯಾರಿರುವುದಕ್ಕೆ ಸಾಧ್ಯ?
ಅಣ್ಣನ ಸಾವನ್ನು ಬಯಸುವವನು ತಮ್ಮನಲ್ಲ, ಶತ್ರು.
ಬೇಡಿ ಸ್ವಾಮಿ, ಹಾಗನ್ನಬೇಡಿ. ಅವನನ್ನು ಯುವರಾಜನನ್ನಾಗಿ ಮಾಡಿದರೆ ನಿಮ್ಮ ಮೇಲಿನ ವೈರಭಾವನೆಯನ್ನು ತೊರೆಯುತ್ತಾನೆ.
ಅವನ ವೈರದಿಂದ ನನಗೇನಾಗುತ್ತದೆ? ತಾರೆ, ನಾನೇನು ಹೇಳಿಯಲ್ಲ, ಪರಾಕ್ರಮವಿಲ್ಲದವನಲ್ಲ. ಆ ಸುಗ್ರೀವನ ಬೆಂಬಲಕ್ಕೆ ಹರಿಹರ ಬ್ರಹ್ಮಾದಿಗಳು ಬಂದರೂ ಅವರನ್ನು ಎದುರಿಸಿ ನಿಲ್ಲುವ ಸಾಮರ್ಥ್ಯ ನನ್ನಲ್ಲಿದೆ. ತಾರೆ, ನನ್ನನ್ನು ತಡೆಯದಿರು. ಈಗಲೇ ಆ ಸುಗ್ರೀವನನ್ನು ದಮನ ಮಾಡಿ ಬರುತ್ತೇನೆ.
ಬೇಡಿ ಸ್ವಾಮಿ, ಈ ಕೋಪವನ್ನು ಬಿಡಿ. ಆ ರಾಮನೊಡನೆ ಕಲಹ ಮಾಡುವುದು ಯುಕ್ತವಲ್ಲ. ಪರಿಣಾಮವೇನಾಗಬಹುದೆಂಬ ಖಚಿತ ನಂಬಿಕೆ ಇಲ್ಲದೆ ಆವೇಶದಿಂದ ಮುನ್ನುಗ್ಗುವುದು ತರವಲ್ಲ.
ಏ ವಾಲಿ, ಹೇಳಿ, ಇನ್ನು ಏಕೆ ಒಳಗೆ ಕುಳಿತಿರುವೆ? ನನ್ನಿಂದ ಹತನಾಗುವೆನೆಂದು ಭಯ ಉಂಟಾಯಿತೆ? ಹೊರಗೆ ಬಾ, ವೀರನಂತೆ ನನ್ನೊಂದಿಗೆ ಹೋರಾಡು, ಇಲ್ಲವೇ ಸೋತೆನೆಂದು ಶರಣಾಗತನಾಗು.
ಕೇಳಿದೆಯಾ ತಾರೆ ಆ ಉದ್ದಟತನದ ಮಾತುಗಳನ್ನ? ಆ ಸುಗ್ರೀವನ ಮರ್ಮಾಘಾತದ ಮಾತುಗಳನ್ನು ಕೇಳುತ್ತಾ ನಾನು ಹೇಗೆ ತಾನೇ ಸುಮ್ಮನಿರಲಿ?
ಇಂತಹ ಸಮಯದಲ್ಲಿ ನೀವು ಸಂಯಮವನ್ನು ತಾಳಬೇಕು. ಅವನ ಕುತಂತ್ರಗಳನ್ನು ಅರ್ಥ ಮಾಡಿಕೊಳ್ಳಿ ಸ್ವಾಮಿ. ನನಗೇಕೋ ಭಯವಾಗುತ್ತಿದೆ.
ಭಯ ಪಡಬೇಡ ತಾರೆ. ಅವನ ತಂತ್ರ ಕುತಂತ್ರಗಳನ್ನೆಲ್ಲ ಅತಂತ್ರಗೊಳಿಸುವ ಶಕ್ತಿ ನನ್ನಲ್ಲಿದೆ. ಶೂರನಿಗೆ ಶತ್ರುವಿನ ತಿರಸ್ಕಾರದ ಮಾತುಗಳನ್ನು ಕೇಳುವುದಕ್ಕಿಂತ ಮರಣವೇ ಮೇಲು. ನೀನು ಚಿಂತಿಸಬೇಡ, ನಾನು ಆ ಸುಗ್ರೀವನ ಸೊಕ್ಕನ್ನು ಅಡಗಿಸಿ ಬರುತ್ತೇನೆ. ನೀನು ಧೈರ್ಯವಾಗಿರು.
ತಾರೆ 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 ತಾರೆ. ರಾಮ ಅವನನ್ನೇಕೆ ಬೆಂಬಲಿಸುತ್ತಾನೆ? ಸುಗ್ರೀವನನ್ನು ಬೆಂಬಲಿಸುವ ಅವಶ್ಯಕತೆಯಾದರೂ ಶ್ರೀರಾಮನಿಗೇಕಿದೆ? ನಾನೇನು ಶ್ರೀರಾಮನ ಶತ್ರು ಅಲ್ಲವಲ್ಲ? ನಾನು ಶ್ರೀರಾಮನಿಗೆ ಯಾವ ಕೇಡನ್ನು ಬಯಸಿಲ್ಲವಲ್ಲ? ಆದ್ದರಿಂದ ಶ್ರೀರಾಮನಿಂದ ನನಗೆ ಯಾವ ಆಪತ್ತು ಸಂಭವಿಸುವುದಿಲ್ಲ. ವಿವೇಕಿಯಾದ ಶ್ರೀರಾಮನು ಅಣ್ಣ ತಮ್ಮನ ನಡುವೆ ಪ್ರವೇಶಿಸಲಾರ. ನೀನು ನಿಶ್ಚಿಂತೆಯಾಗಿರು. ನಾನು ಈಗಲೇ ಹೋಗಿ ಆ ಸುಗ್ರೀವನ ಆರ್ಭಟವನ್ನು ಅಡಗಿಸಿ ಬರುತ್ತೇನೆ.
ಸ್ವಾಮಿ, ನೀವು ಹೊರಗೆ ಹೋಗದಿರಲು ಅಸಾಧ್ಯವೇ?
ತಾರೆ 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 ತಾರೆ, ಏಕೆ ನೀನು ಇಷ್ಟೊಂದು ಕಂಗಾಲಾಗಿರುವೆ? ಏಕೆ ನನ್ನನ್ನು ತಡೆಯುತ್ತಿರುವೆ? ನಿನ್ನ ಪತಿಯ ಪರಾಕ್ರಮದ ಮೇಲೆ ನಿನಗೆ ನಂಬಿಕೆ ಇಲ್ಲವೇ?
ಇದೆ ಸ್ವಾಮಿ, ಖಂಡಿತ ಇದೆ. ದುರಾದೃಷ್ಟದ ನೆರಳು ಸೋಕಿದಾಗ ಯಾವ ಪರಾಕ್ರಮವೂ ಕಾಯಲಾರದು.
ತಾರೆ, ನೀನು ಹೆದರಬೇಡ. ನಾನು ಈಗ ಹೋಗಿ ಆ ಸುಗ್ರೀವನ ಸೊಕ್ಕನ್ನು ಅಡಗಿಸಿ ಬರುತ್ತೇನೆ ವಿನಃ ಅವನ ಪ್ರಾಣ ತೆಗೆಯುವ ಕಾರ್ಯ ಮಾಡುವುದಿಲ್ಲ. ನೀನು ನಿಶ್ಚಿಂತೆಯಾಗಿರು, ನಾನು ಬೇಗ ಬರುತ್ತೇನೆ.
ಇನ್ನು ಏಕೆ ಒಳಗೆ ಕುಳಿತಿರುವೆ? ನನ್ನಿಂದ ಹತನಾಗುವೆನೆಂದು ಭಯವೇ?
ಎಲ್ಲವೋ ಸುಗ್ರೀವ, ಮದಾಂಧ, ಮೊದಲು ತಿಂದ ಹೊಡೆತಗಳನ್ನು ಇಷ್ಟು ಬೇಗ ಮರೆತು ಬಿಟ್ಟೆಯಾ? ಮತ್ತೆ ಬಂದು ನನ್ನ ಕೆರಳಿಸಲು ನಿನಗೆಷ್ಟು ಧೈರ್ಯ, ನಿನಗೆಷ್ಟು ಅಹಂಕಾರ! ನಿನ್ನ ಅಹಂಕಾರವನ್ನು ಕ್ಷಣ ಮಾತ್ರದಲ್ಲೇ ಅಡಗಿಸಿ ಬಿಡುತ್ತೇನೆ.
ಆ! ಒಮ್ಮೆ ಗೆದ್ದ ಮಾತ್ರಕ್ಕೆ ಸದಾ ಗೆಲ್ಲುವನೆಂದು ಭ್ರಮಿಸಬೇಡ ವಾಲಿ. ನಿನ್ನ ಶೌರ್ಯದ ಅಹಂಕಾರಕ್ಕೆ ಇಂದೇ ಕೊನೆ.
<laughs> ವೃಥಾ ನನ್ನ ಗದಾಘಾತಕ್ಕೆ ಏಕೆ ನಿನ್ನ ಜೀವ ತೆತ್ತುವೆ? ಜೀವ ಬೇಕಿದ್ದರೆ ಇಲ್ಲಿಂದ ಓಡಿ ಹೋಗು.
ಹೌದು, ಜೀವ ಬೇಕು, ನಿನ್ನ ಜೀವ ಬೇಕು. ಒಡ ಹುಟ್ಟಿದವನನ್ನು ಅನಾಥನಂತೆ ಬೀದಿಗೆ ತಳ್ಳಿದ್ದ ನಿನ್ನಂತ ಪಾತಕಿ ಬದುಕಿರಬಾರದು.
<laughs> ನನ್ನ ಜೀವ ತೆಗೆವಯಾ? ಆ ಯಾರ ಸಾವು ಯಾರ ಬದುಕು ನಿರ್ಧಾರವಾಗಲಿ. ಬಾ.
ನನ್ನ ಮೇಲೆ ಬಾಣ ಪ್ರಯೋಗ ಮಾಡಿದ ವೀರ ನೀನೇ ಏನು?
ಹೌದು ವಾಲಿ, ನಾನು ದಶರಥ ಪುತ್ರ ರಾಮ, ಇವನು ನನ್ನ ಸೋದರ ಲಕ್ಷ್ಮಣ.
ರಾಮ, ರಾಮಚಂದ್ರ, ನೀನು ಚಕ್ರವರ್ತಿಯ ಪುತ್ರ, ಸತ್ಕುಲ ಪ್ರಸೂತ, ಸದ್ಗುಣ ಸಂಪನ್ನ, ಮಹಾ ತೇಜಸ್ವಿ. ನೀನು ಸದಾ ಸದ್ಮಾರ್ಗಾಚರಣೆಯಲ್ಲಿ ನಿರತನಾಗಿರುವ ಸತ್ಯವಂತ ಎಂದು ಕೇಳಿದ್ದೇನೆ.
ಹೌದು, ನೀನು ಕೇಳಿದ ಪ್ರತಿಯೊಂದು ಮಾತು ಸತ್ಯ ವಾನರವೀರ.
ಅದೆಲ್ಲ ಸತ್ಯವಾಗಿದ್ದರೆ ಈಗೇಕೆ ಮಾಡಿದೆ ರಾಮಚಂದ್ರ? ಸುಗ್ರೀವನೊಂದಿಗೆ ಹೋರಾಡುತ್ತಿದ್ದ ನನ್ನ ಮೇಲೆ ಮರೆಯಿಂದ ಏಕೆ ಬಾಣ ಪ್ರಯೋಗಿಸಿದೆ? ಕ್ಷತ್ರಿಯ ಧರ್ಮವನ್ನು ಪಾಲಿಸುವ ನೀನು ಇಂಥ ಹೀನ ಕೆಲಸವನ್ನು ಏಕೆ ಮಾಡಿದೆ? ರಾಘವ, ನಿನ್ನ ಸದ್ಗುಣ ಸನ್ನಡತೆಯ ನಂಬಿಕೆಯ ಮೇಲೆ ನನ್ನ ಪತ್ನಿ ತಡೆದರೂ ಕೇಳದೆ ಯುದ್ಧ ಮಾಡಲು ಬಂದೆ. ನನಗೂ ನಿನಗೂ ಯಾವ ಪರಿಚಯವಿಲ್ಲ, ಯಾವ ದ್ವೇಷವೂ ಇಲ್ಲ. ನಾನು ನಿನಗೆ ಯಾವ ಕೇಡನ್ನೂ ಬಯಸಿಲ್ಲ. ನೀನು ನೀತಿಯನ್ನು ಧರ್ಮವನ್ನು ಮೀರಿ ನಡೆದುಕೊಳ್ಳುವುದಿಲ್ಲ ಎಂಬ ನನ್ನ ನಂಬಿಕೆಯನ್ನು ಸುಳ್ಳು ಮಾಡಿಬಿಟ್ಟೆ ರಾಮಚಂದ್ರ, ಸುಳ್ಳು ಮಾಡಿಬಿಟ್ಟೆ.
ತಡೆ ಲಕ್ಷ್ಮಣ, ಏನು ಮಾತನಾಡಬೇಡ. ಕೊನೆಯ ಕ್ಷಣಗಳನ್ನು ಎಣಿಸುತ್ತಿರುವವನು ಏನು ಹೇಳಬೇಕೆಂದಿರುವನು ಎಲ್ಲವನ್ನೂ ಹೇಳಲಿ. ನಾವು ಅದನ್ನ ಸಾವಧಾನದಿಂದ ಕೇಳಬೇಕು.
ರಾಮಚಂದ್ರ, ವಿನಾಕಾರಣ ನನ್ನ ಮೇಲೆ ಬಾಣ ಪ್ರಯೋಗಿಸಿದ ನೀನು ನಿರ್ದಯಿ, ಹೃದಯ ಶೂನ್ಯ, ನಿಜವಾದ ಧರ್ಮಾತ್ಮನಲ್ಲ. ಧರ್ಮದ ಸೋಗು ಹಾಕಿದವನು, ಸತ್ಪುರುಷನಂತೆ ವರವೇಷ, ಆದರೆ ಅಂತರಂಗದಲ್ಲಿ ಮಹಾಪಾಪಿ. ಯಾವ ಪಾಪವನ್ನು ಮಾಡದ ನನ್ನ ಮೇಲೆ ನೀನೇಕೆ ಬಾಣ ಪ್ರಯೋಗಿಸಿದೆ? ಹೇಳು ರಾಮಚಂದ್ರ, ಹೇಳು, ಏಕೆ?
ಅದನ್ನು ನಾನು ಹೇಳುತ್ತೇನೆ.
ಬೇಡ, ನಾನು ನಿನ್ನೊಂದಿಗೆ ಮಾತನಾಡುವುದಿಲ್ಲ. ನಾನು ರಾಮನೊಡನೆ ಮಾತನಾಡಲು ಬಯಸುತ್ತೇನೆ.
ಹೇಳು ವಾಲಿ, ನಿನ್ನ ಮನಸ್ಸಿನಲ್ಲಿ ಅದೇನಿದೆಯೋ ಎಲ್ಲವನ್ನೂ ಹೇಳಿಬಿಡು. ನಾನು ಅದನ್ನು ಕೇಳುತ್ತೇನೆ. ನಂತರ ನಿನ್ನ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಕೊಡುತ್ತೇನೆ.
ರಾಮಚಂದ್ರ, ನಾನು ಕಂದ ಮೂಲಗಳನ್ನು ಫಲಗಳನ್ನು ತಿಂದು ಜೀವಿಸುವ ವಾನರ. ನನ್ನದೇ ನಾಡಿನಲ್ಲಿ ಸ್ವಇಚ್ಛೆಯಿಂದ ಸಂಚರಿಸುವವನು. ನಾನು ನಿನ್ನೊಡನೆ ಯುದ್ಧ ಮಾಡಲು ಬಂದವನಲ್ಲ. ನೀನು ನಿಷ್ಕಾರಣವಾಗಿ ನನ್ನನ್ನು ಏಕೆ ಕೊಂದೆ? ಧರ್ಮ ಅಧರ್ಮಗಳನ್ನು ತಿಳಿದ ಯಾರು ತಾನೇ ಇಂಥ ಕ್ರೂರ ಕಾರ್ಯವನ್ನು ಮಾಡುತ್ತಾರೆ? ರಾಮ, ರಾಮ, ನಾನೊಂದು ಪ್ರಶ್ನೆ ಕೇಳಲೆ?
ಕೇಳು ವಾಲಿ, ಕೇಳು.
ರಾಮಚಂದ್ರ, ಹೆಣ್ಣು, ಹೊನ್ನು, ಮಣ್ಣು ಈ ಮೂರು ಯುದ್ಧಕ್ಕೆ ಕಾರಣವೆಂದು ಜ್ಞಾನಿಗಳು ಹೇಳುತ್ತಾರೆ. ನನ್ನ ರಾಜ್ಯದ ಮೇಲೆ ನಿನಗೆ ಆಸೆ ಆಯಿತೆ? ಯಾವುದರ ಲೋಭದಿಂದ ನೀನು ಈ ಕೃತ್ಯವನ್ನು ಎಸಗಿದೆ? ಯಾವ ಕಾರಣಕ್ಕಾಗಿ ನೀನು ನನ್ನನ್ನು ಕೊಂದೆ?
ಯಾರಾದರೂ ಸತ್ಪುರುಷರು ವಾಲಿಯನ್ನು ಏಕೆ ಕೊಂದೆ ಎಂದು ಕೇಳಿದರೆ ನೀನು ಏನು ಹೇಳುವೆ? ಏನು ಉತ್ತರ ಕೊಡುವೆ? ಹೇಳು ರಾಮಚಂದ್ರ, ಹೇಳು.
ಹೇಳುತ್ತೇನೆ ವಾಲಿ, ನಿನ್ನ ಎಲ್ಲ ಪ್ರಶ್ನೆಗಳಿಗೆ ನಾನು ಉತ್ತರವನ್ನು ಹೇಳುತ್ತೇನೆ. ವಾಲಿ, ಧರ್ಮ, ಅರ್ಥ, ಕಾಮಗಳ ಸ್ವರೂಪವನ್ನು ಮತ್ತೆ ಲೌಕಿಕ ವ್ಯವಹಾರವನ್ನು ಅರಿಯದಿರುವ ನೀನು ಮೂರ್ಖನಂತೆ ನನ್ನನ್ನು ಏಕೆ ನಿಂದಿಸುತ್ತಿರುವೆ? ಬುದ್ಧಿ ಸಂಪನ್ನರೊಂದಿಗೆ, ಜ್ಞಾನವೃದ್ಧರೊಂದಿಗೆ, ಆಚಾರ್ಯರೊಂದಿಗೆ ಧರ್ಮದ ಬಗೆಗೆ ಜಿಜ್ಞಾಸ ಮಾಡಿ ಅದರ ರಹಸ್ಯವನ್ನು ನೀನು ಅರಿತವನಲ್ಲ. ವಾನರ ಸಹಜವಾದ ಚಪಲತೆಯಿಂದ ನನ್ನನ್ನು ನಿಂದಿಸಿದರೆ ಏನು ಪ್ರಯೋಜನ ವಾಲಿ?
ನನ್ನದು ಅಧರ್ಮವಾದರೆ ನಿನ್ನದು ಹೇಗೆ ಧರ್ಮವಾಗುತ್ತದೆ? ಹೇಳು ರಾಮಚಂದ್ರ, ಹೇಳು.
ವಾಲಿ, ಧರ್ಮವತ್ಸಲನಾದ ನೃಪಶ್ರೇಷ್ಠನಾದ ಭರತ ಆಳುತ್ತಿರುವಾಗ ಧರ್ಮಕ್ಕೆ ಹಾನಿ ಹೇಗೆ ಉಂಟಾಗುತ್ತದೆ? ನಾವು ಕ್ಷತ್ರಿಯ ಧರ್ಮವನ್ನು ಪಾಲಿಸುತ್ತಾ ಭರತನ ಆಜ್ಞೆಯಂತೆ ಅಧರ್ಮಿಗಳನ್ನು ಶಿಕ್ಷಿಸುವುದು ನಮ್ಮ ಕರ್ತವ್ಯವೆಂದು ನಾನು ತಿಳಿದಿದ್ದೇನೆ. ನೀನು ಧರ್ಮವನ್ನು ಮೀರಿ ನಡೆದುಕೊಂಡಿರುವೆ, ಅತಿ ನಿಂದ್ಯವಾದ ಕಾರ್ಯವನ್ನು ಮಾಡಿರುವೆ, ಕಾಮುಕನಂತೆ ವರ್ತಿಸಿರುವೆ. ರಾಜನಾದವರು ನಡೆದುಕೊಳ್ಳಬೇಕಾದ ಧರ್ಮ ಮಾರ್ಗದಲ್ಲಿ ನೀನು ನಡೆದುಕೊಳ್ಳುತ್ತಿರಲಿಲ್ಲ.
ಅದನ್ನು ನೀನು ಹೇಗೆ ಹೇಳುವೆ?
ಧರ್ಮ ಮಾರ್ಗದಲ್ಲಿ ನಡೆಯುವವರಿಗೆ ಹಿರಿಯ ಸೋದರ ವಿದ್ಯಾದಾನ ಮಾಡಿದ್ದ ಗುರು ತಂದೆಗೆ ಸಮಾನರಾಗುತ್ತಾರೆ. ಕಿರಿಯ ಸೋದರ, ಶಿಷ್ಯ ಇಂಥವರೆಲ್ಲ ಮಕ್ಕಳಿಗೆ ಸಮಾನರಾಗುತ್ತಾರೆ. ನಿನ್ನ ಕಿರಿಯ ಸೋದರನಾದ ಸುಗ್ರೀವನನ್ನು ರಾಜಭ್ರಷ್ಟನನ್ನಾಗಿ ಮಾಡಿದ್ದು ಮಾತ್ರವಲ್ಲದೆ ಅವನ ಪತ್ನಿಯೊಡನೆ ನೀನು ಸಂಬಂಧವನ್ನು ಬೆಳೆಸಿದೆ. ಸೊಸೆಯ ಸ್ಥಾನದಲ್ಲಿರುವ ರುಮೆಯೊಡನೆ ಸಂಬಂಧ ಬೆಳೆಸುವುದು ಮಹಾಪಾಪದ ಕಾರ್ಯ. ನಿನ್ನ ಅಧರ್ಮ ಕಾರ್ಯಗಳಿಗೆ ನಾನು ಶಿಕ್ಷೆಯನ್ನು ನೀಡಿದ್ದೇನೆ. ನೀನು ಮಾಡಿದ ಮಹಾಪಾಪ ಕಾರ್ಯಗಳಿಗೆ ಇದೇ ಸೂಕ್ತವಾದ ಶಿಕ್ಷೆ.
ನನಗೆ ಶಿಕ್ಷೆ ವಿಧಿಸಲು ನೀನು ಯಾರು? ನಿನಗೆ ಈ ಅಧಿಕಾರ ಕೊಟ್ಟವರು ಯಾರು?
ವಾಲಿ, ಈ ಭೂಮಂಡಲಕ್ಕೆ ನನ್ನ ಸೋದರ ಭರತನೇ ಚಕ್ರವರ್ತಿ. ನಾವು ಅವನ ಆಜ್ಞಾಧಾರಕರು. ಧರ್ಮ ಪಾಲನೆ, ಅಧರ್ಮಿಗಳಿಗೆ ಶಿಕ್ಷೆ, ಇದೇ ಭರತನ ಶಾಸನ. ಆ ಶಾಸನವನ್ನು ನಾವು ಕಾರ್ಯರೂಪಕ್ಕೆ ತಂದಿದ್ದೇವಷ್ಟೆ.
ರಾಮ, ಇದನ್ನೆಲ್ಲ ನೀನು ಸುಗ್ರೀವನಿಗಾಗಿ ಮಾಡಿದೆಯಾ?
ಸುಗ್ರೀವ ನನ್ನ ಮಿತ್ರ. ನಾವಿಬ್ಬರು ಸಮಾನ ದುಃಖಿಗಳು. ನನ್ನ ಶ್ರೇಯಸ್ಸಿಗಾಗಿ ಅವನು ಪ್ರತಿಜ್ಞಾಬದ್ಧನಾಗಿದ್ದಾನೆ. ಅವನ ಶ್ರೇಯಸ್ಸಿಗಾಗಿ ನಾನು ಕಾರ್ಯಶೀಲನಾಗಿದ್ದೇನೆ. ಅಗ್ನಿ ಸಾಕ್ಷಿಯಾಗಿ ನಾನು ಸುಗ್ರೀವನ ಸ್ನೇಹವನ್ನು ಅಂಗೀಕರಿಸಿದ್ದೇನೆ. ಎಲ್ಲರ ಸಮಕ್ಷಮದಲ್ಲಿ ನಾನು ನಿನ್ನನ್ನು ಸಂಹರಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿದ್ದೇನೆ. ಪ್ರತಿಜ್ಞಾ ಪಾಲನೆ ಕ್ಷತ್ರಿಯನ ಪರಮ ಧರ್ಮ.
ಸೀತೆಯ ವೀಕ್ಷಕರಿಗೆ ಚಿನ್ನ ಗೆಲ್ಲುವ ಸುವರ್ಣಾವಕಾಶ. ಹದಿನೆಂಟನೇ ವಾರದ ಪ್ರಶ್ನೆ: ಬ್ರಹ್ಮಪ್ರಸಾದಿತ ಪಾಯಸವನ್ನು ಲಂಕೆಯಲ್ಲಿರುವ ಸೀತೆಗೆ ತಲುಪಿಸಿದವರು ಯಾರು? ಸರಿಯಾದ ಉತ್ತರ ದೇವೇಂದ್ರ. ಹದಿನೆಂಟನೇ ವಾರದ ವಿಜೇತರು ಜಯಚಾರ್ ಪೂಜಾರ್ ಬಂಡಿ, ಪೋಸ್ಟ್ ಬಂಡಿ, ಕುಷ್ಟಗಿ ತಾಲೂಕ್, ಕೊಪ್ಪಳ ಜಿಲ್ಲೆ. B T Sushilamma, wife of B Thippeswamy, Sharanaganga Nilaya, second cross, Basaveshwara Nagar, K S R T C bus stand opposite road, Hiriyur, Chitradurga ಜಿಲ್ಲೆ. Mangala Jairam Nayak, care of Ramalingam, ಮನೆ ನಂಬರ್ ಎಪ್ಪತ್ತೊಂಬತ್ತು bar A, first main mill colony, Malleshwaram, Bengaluru. S K Radhika, Hangal ಅಂಚೆ, ಸೋಮವಾರಪೇಟೆ ತಾಲೂಕ್, ಕೊಡಗು ಜಿಲ್ಲೆ. Ayesha, wife of Mohammed Jamal, Arfa complex, Millat bank, Azazuddin fifth cross road, Mangaluru. ವಿಜೇತರಿಗೆ ಅಭಿನಂದನೆಗಳು. ಬಹುಮಾನ ವಿಜೇತರು ಗೆದ್ದ ಚಿನ್ನದ ನಾಣ್ಯವನ್ನು ನಮ್ಮ ಕಚೇರಿಗೆ ಹದಿನೈದು ದಿನದ ಒಳಗೆ ಬಂದು ಪಡೆದುಕೊಳ್ಳಬೇಕು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಸೊನ್ನೆ ಎರಡು ಮೂರು ಐದು ಏಳು ನಾಲ್ಕು ಏಳು ಎರಡು ಮೂರು. ಸಂಪರ್ಕಿಸಬೇಕಾದ ಸಮಯ ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಮೂವತ್ತರವರೆಗೆ. ಈ ವಾರದ ಪ್ರಶ್ನೆ: ವಾಲಿಯು ಯಾರಿಂದ ಮರಣ ಹೊಂದಿದನು? A Sugriva, B Rama, C Lakshmana, D Hanumantha. ನಿಮ್ಮ ಉತ್ತರಗಳನ್ನು ಕಳುಹಿಸಲು ಕೊನೆಯ ದಿನಾಂಕ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಹನ್ನೊಂದು. ಆಯ್ಕೆಯಾದ ಐದು ಅದೃಷ್ಟಶಾಲಿಗಳು ಚಿನ್ನದ ನಾಣ್ಯವನ್ನು ಗೆಲ್ಲಿರಿ. ನಿಮ್ಮ ಉತ್ತರಗಳನ್ನು ಅಂಚೆಯ ಮೂಲಕ ಈ ವಿಳಾಸಕ್ಕೆ ಕಳುಹಿಸಿ: Cinevistas private limited, post box number ಒಂದು ಸೊನ್ನೆ ಮೂರು ಆರು, ರಾಜಾಜಿನಗರ್ ಹೆಡ್ ಆಫೀಸ್, ಬೆಂಗಳೂರು ಹತ್ತು.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ, ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.